ಮೊದಲನೇದಾಗಿ ಪಿಜ್ಜಾ ಬೈ ನೆಕ್ಸಸ್ ಮಾಲ್ ಇವರು ಆರ್ಗನೈಸ್ ಮಾಡಿರುವಂತಹ ಈ ದಸರಾ ನವೋತ್ಸವ ಇದೆಯಲ್ಲ, ಇದು ಕೇವಲ ನವೋತ್ಸವ ಅಲ್ಲ, ನಾನ್ ಹೇಳ್ಬೋದು ಇದು ತುಳುನಾಡಿನ ಸಂಸ್ಕೃತಿಯ ಉತ್ಸವ ಅಂತ. ಯಾಕೆ ಗೊತ್ತಾ? ನಮಗೆಲ್ಲ ಗೊತ್ತಿದೆ ನಮ್ಮ ಸಂಸ್ಕೃತಿ ಸಂಪ್ರದಾಯದ ಬಗ್ಗೆ, ಆದ್ರೆ ಚಿಕ್ಕ ಚಿಕ್ಕ ಮಕ್ಕಳಿಗೆ ನಾವು ಸಂಸ್ಕೃತಿ ಸಂಪ್ರದಾಯ ಹೇಳ್ಕೊಡ್ಬೇಕು ಅಂತಂದ್ರೆ ಅದು ಸಾಧ್ಯ ಆಗೋದು ಇಂತಹ ಒಂದು ವೇದಿಕೆಯ ಮೂಲಕ. ಇಂತಹ ವೇದಿಕೆಯನ್ನ ಕಟ್ಟಿ ಅದಕ್ಕೆ ಅವಕಾಶ ಮಾಡಿಕೊಟ್ಟಂತಹ ಪಿಜ್ಜಾ ಬೈ ನೆಕ್ಸಸ್ ಮಾಲ್ಗೆ ನಿಮ್ಮೆಲ್ಲರ ಜೋರಾದ ಚಪ್ಪಾಳೆಯನ್ನು ಒಮ್ಮೆ ಕೊಡ್ಬೋದಾ? ವೇದಿಕೆ ಮೇಲೆ ಕರೆಯೋದಕ್ಕಿಂತ ಮೊದಲು ನಮ್ಮ ಜಡ್ಜಸ್ ಕೂಡ ರೆಡಿ ಆಗ್ತಾ ಇದ್ದಾರೆ. 92.7 ಬಿಗ್ ಎಫ್ಎಂ ಕಡೆಯಿಂದ ನಿಮಗೆ ಸಿಲ್ವರ್ ಕಾಯಿನ್ ವಿನ್ ಆಗುವಂತ ಒಂದು ಅವಕಾಶ ಇದೆ. ಆ ಅದೃಷ್ಟಶಾಲಿ ಯಾರು ಬೇಕಾದ್ರೂ ಆಗ್ಬಹುದು. ಮೂರು ಜನರಿಗೆ ಆ ಒಂದು ಅವಕಾಶ 92.7 ಬಿಗ್ ಎಫ್ಎಂ ನಿಂದ ಸಿಗ್ತಾ ಇದೆ. ನೀವೇನ್ ಮಾಡ್ಬೇಕು ಅಂತಂದ್ರೆ, ಅಲ್ಲಿ ನಿಮ್ಮ ಹಿಂದ್ಗಡೆ ಕಾಣಿಸ್ತಾ ಇದೆ ಪಿಜ್ಜಾ ಬೈ ನೆಕ್ಸಸ್ ಮತ್ತು 92.7 ಬಿಗ್ ಎಫ್ಎಂ ನ ಒಂದು ಬ್ಯಾಕ್ ಡ್ರಾಪ್. ಅಲ್ಲಿ ಹೋಗಿ ನೀವು ನಿಮ್ಮ ಮಕ್ಕಳು ಯಾರೆಲ್ಲ ಇದರಲ್ಲಿ ಪಾರ್ಟಿಸಿಪೇಟ್ ಮಾಡಿದ್ದಾರೆ ಆ ಮಕ್ಕಳಿಗೆ ಈ ಒಂದು ಅವಕಾಶ. ಪಿಲಿ ವೇಷದಲ್ಲಿರುವಂತಹ ಮಕ್ಕಳು ಅಲ್ಲಿ ಹೋಗಿ ಫೋಟೋ ತಗೊಂಡು ನಮ್ಮ ವಾಟ್ಸ್ಆಪ್ ನಂಬರ್ಗೆ ಸೆಂಡ್ ಮಾಡ್ಬೇಕಾಗತ್ತೆ. ನಮ್ಮ ವಾಟ್ಸ್ಆಪ್ ನಂಬರ್ನ ನೋಟ್ ಮಾಡ್ಕೊಳ್ಳಿ, 7738627927. ಈ ನಂಬರ್ಗೆ ನೀವು ನಿಮ್ಮ ಮಗುವಿನ ಫೋಟೋವನ್ನ, ಅಲ್ಲಿ ಆ ಬ್ಯಾಕ್ ಡ್ರಾಪ್ ಅಲ್ಲಿ ತೆಗೆದಂತ ಫೋಟೋವನ್ನ ವಾಟ್ಸ್ಆಪ್ ಮಾಡಿದ್ರೆ ಅದರಲ್ಲಿ ಮೂರು ಜನ ಲಕ್ಕಿ ವಿನ್ನರ್ಸ್ಗೆ ಸಿಲ್ವರ್ ಕಾಯಿನ್ ವಿನ್ ಆಗುವಂತ ಒಂದು ಅವಕಾಶ ಇದೆ. ನಂಬರ್ ಇನ್ನೊಂದ್ಸಲ ರಿಪೀಟ್ ಮಾಡ್ಬೇಕಾ? ರಿಪೀಟ್ ಮಾಡ್ಕೊಡ. 777738627927. ಇದು 92.7 ಬಿಗ್ ಎಫ್ಎಂ ನ ವಾಟ್ಸ್ಆಪ್ ನಂಬರ್. ಈ ನಂಬರ್ಗೆ ನೀವು ಆ ಫೋಟೋವನ್ನ ವಾಟ್ಸ್ಆಪ್ ಮಾಡ್ಬೋದು. ಈಗ ಇಲ್ಲಿ ಇಷ್ಟೊಂದು ಜನ ಇದ್ದೀರಾ, ಟೈಮು ಸ್ವಲ್ಪ ನಮ್ಗೆ ಈ ಸ್ಟೇಜ್ ಅಲ್ಲಿ ಶುರು ಆಗೋದಕ್ಕೆ ಇದೆ. ಅದಕ್ಕಿಂತ ಮೊದಲು ಒಂದು ಪ್ರಶ್ನೆನ ಕೇಳ್ತೀನಿ ನಾನು. ನಾವೆಲ್ಲ ದಸರಾ ಅಂತ ಹೇಳಿ ಅಂತ ಹೇಳ್ತೀವಿ, ಆದ್ರೆ ಒಂದು ದೇಶದಲ್ಲಿ ದಶೇನ್ ಅಂತ ಕರೀತಾರೆ ನವರಾತ್ರಿ ಅಥವಾ ದಸರಾವನ್ನ. ಅದು ಯಾವ ದೇಶ ಅಂತ ಯಾರಾದ್ರೂ ಹೇಳ್ಬೋದಾ? ನಮ್ಮ ದಸರಾವನ್ನ, ನವರಾತ್ರಿಯನ್ನ ಇನ್ನೊಂದು ದೇಶದಲ್ಲಿ ದಶೇನ್ ಅನ್ನುವಂತ ಹೆಸರಿಂದ ಕರೀತಾರೆ. ಅದು ಯಾವ ದೇಶ ಇರ್ಬೋದು? ಶ್ರೀಲಂಕಾ. Other than Sri Lanka, Indonesia, Sikkim. Not state, country I am asking about. Nepal. Nepal is the right answer. ಯಾರು ಹೇಳಿದ ಆನ್ಸರ್ನ? Super madam. ದಶೇನ್ ಅಂತ ಕರೀತಾರೆ ನೇಪಾಳದಲ್ಲಿ ನಮ್ಮ ಒಂದು ದಸರಾವನ್ನ. ಹಾಗೆ ಈ ನವಶಕ್ತಿಯ ಕೇಂದ್ರಗಳು ಅಂತ ನೀವು ಕರ್ನಾಟಕದಲ್ಲಿ ಒಟ್ಟು 9 ನವಶಕ್ತಿಯ ಕೇಂದ್ರಗಳಿದೆ. ಯಾವ ಯಾವ ದೇವಸ್ಥಾನ ಅದು ಅಂತ ಯಾರಿಗಾದ್ರೂ ಗೊತ್ತಿದೆಯಾ?
ಒಂಬತ್ತು ನವಶಕ್ತಿಯ ಕೇಂದ್ರಗಳು ಅಂತ ಕರೀತಾರೆ. ಯಾವ ಯಾವ ಟೆಂಪಲ್? ನಮ್ಮ ತುಳುನಾಡಿನಿಂದ ಶುರು ಮಾಡಿ ಮತ್ತೆ ಬೇರೆ ಬೇರೆ ಜಿಲ್ಲೆಗಳನ್ನ ತಗೊಂಡ್ರೆ, ಯಾರಾದ್ರೂ ಆನ್ಸರ್ ಹೇಳೋರಿದ್ರೆ ಕೈ ಎತ್ತಿ ನೀವು ಇಲ್ಲಿ ಬಂದು ಆನ್ಸರ್ನ ಹೇಳ್ಬೋದು. ಒಂಬತ್ತು ನವಶಕ್ತಿಯ ಕೇಂದ್ರಗಳು ಯಾವ್ದಾದ್ರು ಒನ್ ಟೆಂಪಲ್ ಹೇಳಿ. ಮೈಸೂರು ಚಾಮುಂಡೇಶ್ವರಿ, ರೈಟ್ ಆನ್ಸರ್. ಒಂದು ನವಶಕ್ತಿ ಕೇಂದ್ರಗಳು. ಕೊಲ್ಲೂರು ಮೂಕಾಂಬಿಕಾ ಎರಡು, ಶೃಂಗೇರಿ ಶಾರದಾಂಬ. ಇದು ಗೂಗಲ್ ಪುಸ್ತಕನ ಅಥವಾ ಮಸ್ತಕ ಅನ್ನೋ ಪುಸ್ತಕನ ಗೊತ್ತಾಗ್ಲಿಲ್ಲ ನನ್ಗೆ, ಪರವಾಗಿಲ್ಲ. ಕರ್ನಾಟಕದ ಒಂಬತ್ತು. ಕಟೀಲು ದುರ್ಗಾ ಪರಮೇಶ್ವರಿ, ಪೊಳಲಿ ರಾಜರಾಜೇಶ್ವರಿ. ಕರ್ನಾಟಕದ ಒಂಬತ್ತು ನವಶಕ್ತಿ ಪೀಠಗಳು. ಮೂಕಾಂಬಿಕಾ ಆಯ್ತು. ಹೊರನಾಡು ಅನ್ನಪೂರ್ಣೇಶ್ವರಿ, ರೈಟ್. ಒಂದ್ ಸ್ವಲ್ಪ ನಾರ್ತ್ ಕಡೆ ಹೋದ್ರೆ, ನೀವು ಇಲ್ಲಿಂದ ಹೀಗೆ ನಮ್ಮ ಕೋಸ್ಟಲ್ ಬೆಲ್ಟ್ ಅಲ್ಲಿ ಹೋಗ್ತಾ ಇದ್ರೆ ಒಂದು ಬೆಟ್ಟವನ್ನ ಹತ್ತೀರಾ. ಸವದತ್ತಿ ಯಲ್ಲಮ್ಮ, ರೈಟ್. ಉಳಿದಿರೋದು ಸಿಗಂದೂರು ಚೌಡೇಶ್ವರಿ, ಸೂಪರ್. ಶಿರಸಿ ಮಾರಿಕಾಂಬ. ಆಲ್ಮೋಸ್ಟ್ ಎಲ್ಲ ಹೆಸರುಗಳನ್ನ ನೀವು ಹೇಳಿದೀರಾ. ಹಾಗೆ ಸೆಕೆಂಡ್ ಕ್ಯಾಟಗರಿಯನ್ನ ಶುರು ಮಾಡುವಂತ ಸಮಯ. ಜಡ್ಜಸ್ ಕೂಡ ಬಂದಿದ್ದಾರೆ. ಒಮ್ಮೆ ಈಗ ಶುರು ಮಾಡೋದಕ್ಕೆ ಮೊದಲನೇ ಕಂಟೆಸ್ಟೆಂಟ್ ರೆಡಿಯಾ? ಓಕೆ, ಆಲ್ the best, ಬನ್ನಿ. All the best. Okay, ready. Wow.
ಮಹೋತ್ಸವ ನೆಕ್ಸ್ಟ್ ಕಂಟೆಸ್ಟೆಂಟ್ ರೆಡಿ ಅಲ್ಲ? ಕವರ್. ನೋಡಿ ನೋಡಿ, ಮನೆಯಲ್ಲಿ ಅಣ್ಣ ತಮ್ಮ ಅಕ್ಕ ತಂಗಿ ಎಷ್ಟೇ ಜಗಳ ಆಡಿದ್ರು ಇಲ್ಲಿ ನಾವು ಬಿಟ್ಕೊಡೋದಿಲ್ಲ ಅಂತ ಇಲ್ಲೊಬ್ರು ಭಾರಿ ಪ್ರಯತ್ನ ಮಾಡ್ತಿದ್ದಾರೆ ಇಲ್ಲಿ. ಯಾರದು? ಏನ್ ಅಕ್ಕ? ಅಕ್ಕ, ಸೊ ಕ್ಯೂಟ್. ಓಕೆ, ಪೇರೆಂಟ್ಸ್ಗೆ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ, ಈಚೆಯಿಂದ ಮಕ್ಕಳನ್ನ ರಿಸೀವ್
ಶ್ವಾಸ ಕಟ್ಟೆ ಸೈಕ್.
ಚಾಲೆಂಜ್ ನನಗೆ ಹೊರ ಹೋಗ್ತೀನಿ. ನಾನು 2 ವರ್ಷ ಹೋಗ್ತೀನಿ. ನಾನು 2 ವರ್ಷ ಹೋಗ್ತೀನಿ.
ಪಿಲಿ ಬರ್ಬಸ್.
ನಮ್ಮದ ಅಂತ. ನಮ್ಮಲ್ಲ ಒಂದು ಮಲ್ತಿತ್ತ ಫೋಟೋ ಕಾಂಟೆಸ್ಟ್. ಆಂಡ ನಮ್ಮ ಆರ್ಜೆ ನಮ್ಮ ಆಫೀಸ್ ಮೊಬೈಲ್ ಇಲ್ಲ ಬಿಡ್ದು ಐತೆ. ಬಕ್ಕ ಯಾರು ಬಕ್ಕ ಐಡಿಯಾ ಐಡಿಯಾ ಮತ್ತೆ ಈಗ ಮಕ್ಕ ಮುಂದಾಗ್ಬಿಡುತ್ತೆ. ನಮ್ಮ ಒಂದು ಮಸ್ತ್ ಫೋಟೋ ಮಾತ್ರ ಟೈಮ್ ಬೋರ್ಡು ಐಗೋಸ್ಕರ ಎಲ್ಲ ಬಿಲ್ ನಲ್ಕೆ ಉಂಟು. ಆ ಟೈಮ್ ಹಿಡಿದು ಮಾಡಿ ಮಕ್ಕಳು ಒಪ್ಪಿ.